ಇವತ್ತು OBC ಒಂದು ನಮ್ಮ ಈ ಮೈಸೂರು ಡಿವಿಷನ್ನ ರೆವಿನ್ಯೂ ಡಿವಿಷನ್ನ ಒಂದು ಮೀಟಿಂಗನ್ನು ಮಂಗಳೂರಲ್ಲಿ ಮಾಡಿದ್ವಿ. OBCಗಳ ಭವಿಷ್ಯದ ಬಗ್ಗೆ, ಈ ಸೆನ್ಸಸ್ ಬಗ್ಗೆ, OBC ಮಕ್ಕಳು ರಿಸರ್ವೇಷನ್ ಬಗ್ಗೆ, OBC ಭವಿಷ್ಯದ ಬಗ್ಗೆ, ಅಳಿವಿನ ಬಗ್ಗೆ, ಉಳಿವಿನ ಬಗ್ಗೆ ಚರ್ಚೆ ಮಾಡಲಾಯಿತು. ಸೊ ನನ್ನ Congress ಪಕ್ಷ OBC ಜೊತೆ ಇದೆ. OBC ಸಮುದಾಯಕ್ಕೆ ನನ್ನ Congress ಪಕ್ಷ ನ್ಯಾಯ ಕೊಡುತ್ತೆ ಅನ್ನೋ ನಂಬಿಕೆ ಇದೆ. ಆ ಕಾರಣಕ್ಕೆ ನಾವು ಈ ಸಮಾವೇಶ ಅಂದರೆ ಒಂದು ಚಿಕ್ಕದೊಂದು ಸಮಾವೇಶ ನಡೆಸಿದ್ದೀವಿ ಸರ್.
ಸರ್, ಸ್ವಲ್ಪ ಮುಂದುವರಿದವ್ರದ್ದೆಲ್ಲ ವಿರೋಧ ಇದೆಯಲ್ವಾ ಸಮೀಕ್ಷೆ ಬಗ್ಗೆ, ಅದ್ರ ಬಗ್ಗೆ ಹೇಳಿ.
ಇಲ್ಲ, ಅದರ ಬಗ್ಗೆ ನಾನೇನು ಮಾತಾಡೋಕ್ಕೆ ಇಷ್ಟಪಡಲ್ಲ. ನಮ್ಮ ಸಮುದಾಯಗಳಿಗೆ, OBCಗಳಿಗೆ ನ್ಯಾಯ ಸಿಗಬೇಕು. ಇದೊಂದು ಮೂಮೆಂಟ್ ಆಗಿ ನಡೆಸ್ತೀವಿ. Congress ಪಕ್ಷ ಈ ಮೂಮೆಂಟ್ಗೆ ಸಪೋರ್ಟ್ ಮಾಡುತ್ತೆ. OBCಗಳ ಜೊತೆ ನಮ್ಮ Congress ಇದೆ. ನಾವೆಲ್ಲರೂ OBC ಮೂಮೆಂಟಲ್ಲಿ ಭಾಗವಹಿಸ್ತೀವಿ. OBCಗಳಿಗೆ ನ್ಯಾಯ ಕೊಡಿಸೋದಷ್ಟೇ ನಮ್ಮ ಜವಾಬ್ದಾರಿ ಸರ್.
ಏನು ಮಂಗಳೂರು ಭೇಟಿ, ಮಂಗಳೂರು ಹೇಗೆ ಅನಿಸುತ್ತೆ?
ಭಾಳ ಅದ್ಭುತವಾಗಿದೆ. ಮಂಗಳೂರಿನ ಜನ, ಮಂಗಳೂರಿನ ಮಣ್ಣು, ಮಂಗಳೂರಿನ ವಾತಾವರಣ, ಧೈರ್ಯವಂತರಿರೋ ಊರಿದು. ಮಂಗಳೂರಿಗೆ ನಾನು ಆಭಾರಿಯಾಗಿರ್ತೇನೆ ಸರ್.
ಸರ್, ಪ್ರದೀಪ್ ಈಶ್ವರ್ಗೆ ಸಚಿವ ಸ್ಥಾನದ ಒಂದು ಆಸೆ ಇದೆ, ಕನಸಿದೆ ಸರ್, ಏನ್ ಹೇಳ್ತೀರಾ ಸರ್?
ಆಸೆ ಇದೆ ಸರ್, ಕೊಡೋದು ಬಿಡೋದು ಪಕ್ಷಕ್ಕೆ ಬಿಟ್ಟಿದ್ದು. ಕೊಟ್ಟರೆ ಇನ್ನು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ತೀನಿ, ಕೊಡಲಿಲ್ಲ ಅಂದರೆ ಮುಂದಿನ ಸಲ ಕೊಡ್ತಾರೆ ಅನ್ನೋ ಭರವಸೆ ಇದೆ. ಬಟ್ ಆದರೂ ರಾಜಭವನಕ್ಕೆ ಹೋಗ್ತೀನಿ ಅನ್ನೋ ಆಸೆ ಇದೆ, ನಂಬಿಕೆನೂ ಇದೆ. ಚಾಮುಂಡಿ ತಾಯಿಗೆ ಬಿಟ್ಟಿದ್ದು ಸರ್.
ಪ್ರದೀಪ್ ಈಶ್ವರ್ ಯಾವಾಗಲೂ ಲೈಮ್ ಲೈಟ್ ಅಲ್ಲೇ ಇರ್ತಾರೆ ಸರ್, ತಮ್ಮ ಮಾತಿನ ಮೂಲಕ ಎದುರಾಳಿಗೆ ಎಲ್ಲ ಉತ್ತರ ಕೊಡೋದು.
ಇಲ್ಲ ಇಲ್ಲ, ಕಳೆದೋಗ್ಬಿಡ್ತಾರೆ ಅಂತ. ನಾನು ಐಡಿಯಾಲಜಿ ನಂಬ್ಕೊಂಡು ರಾಜಕಾರಣಕ್ಕೆ ಬಂದವನು. ನನ್ನ ಪಕ್ಷದ ಐಡಿಯಾಲಜಿನ ಯಾರಾದರೂ ಪ್ರಶ್ನಿಸಿದ್ರೆ ಖಂಡಿತವಾಗೂ ಕೌಂಟ್ರ್ ಮಾಡೋದು ನನ್ನ ಜವಾಬ್ದಾರಿ. Thank you sir.
ಅದರಲ್ಲೂ ಪ್ರತಾಪ್ ಸಿಂಹ ಮತ್ತೆ ನಿಮ್ದು ಜುಗಲ್ಬಂದಿ ಸ್ವಲ್ಪ ಜಾಸ್ತಿನೇ ಆಗ್ತಾ ಇರ್ತದೆ ಸರ್, ಏನದು ವಿಷಯ?
ಅದು ಪ್ರತಾಪ್ ಸಿಂಹ ಒಂದು ಔಟ್ಡೇಟೆಡ್ ಪೀಸ್. ಅದು ಬಿ ಫಾರ್ಮ್ ತಗೊಳಕ್ಕೆ ಯೋಗ್ಯತೆ ಇಲ್ಲದೆ ಇರೋನ್ ಬಗ್ಗೆ ಮಾತಾಡೋದು ಸೂಕ್ತ ಅಲ್ಲ ಅಂತ. Thank you sir.